ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟವಾಗಿದ್ದು, ತಾಲ್ಲೂಕಿನ ಅಕ್ಷರ ಪಿಯುಸಿ ಕಾಲೇಜಿನ ವಿದ್ಯಾರ್ಥಿನಿ ಮಾನಸ 586 ಅಂಕಗಳನ್ನು ಪಡೆದು ತಾಲ್ಲೂಕಿಗೆ ಪ್ರಥಮವಾಗಿದ್ದು, ಅಕ್ಷರ ಪಿಯುಸಿ ಕಾಲೇಜಿನ ವಾಣಿಜ್ಯ ವಿಭಾಗದ ಪ್ರಾಂಶುಪಾಲರಾದ ಪ್ರಕಾಶ್ ರವರು ಮಾತನಾಡಿ, ತಮ್ಮ ಶಾಲೆಯ ವಿದ್ಯಾರ್ಥಿನಿ ತಾಲ್ಲೂಕಿನ ವಾಣಿಜ್ಯ ವಿಭಾಗದಲ್ಲಿ ಅತ್ಯಂತ ಹೆಚ್ಚು ಅಂಕಗಳನ್ನು ತೆಗೆದಿದ್ದು, ಮುಂದಿನ ಭವಿಷ್ಯ ಉಜ್ವಲವಾಗಿರಲಿದೆ ಎಂದು ಹಾರೈಸಿದ ಅವರು ಸಿಹಿಯನ್ನು ತಿನ್ನಿಸಿ ಶುಭವನ್ನು ಕೋರಿದರು.
ಈ ದಿನ ನಮ್ಮ ಅಕ್ಷರ ಪಿಯು ಕಾಲೇಜಿಗೆ ಒಂದು ಸುದಿನ. ಯಾಕೆ ಅಂತಂದರೆ, ನಮ್ಮ ಈ ಅಕ್ಷರ ಪದವಿ ಪೂರ್ವ ಕಾಲೇಜಿನ ವಾಣಿಜ್ಯ ವಿದ್ಯಾರ್ಥಿನಿಯಾದಂಥ ಶ್ರೀ ಕುಮಾರಿ ಮಾನಸರವರು ಇವತ್ತು ಶಿಡ್ಲಘಟ್ಟಕ್ಕೆ, ಇಡೀ ತಾಲೂಕಿಗೆ 600ಕ್ಕೆ 586 ಅಂಕಗಳನ್ನು ತೆಗೆದುಕೊಳ್ಳೋದ್ರ ಮೂಲಕ ತಾಲೂಕಿಗೆ ಅತಿ ಹೆಚ್ಚು ಅಂಕವನ್ನು ಪಡ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿನಿಯಾಗಿ ನಮ್ಮ ಕಾಲೇಜಿಗೆ ಕೀರ್ತಿಯನ್ನು ತಂದಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷದ ವಿಚಾರ. ಹಾಗಾಗಿ ಇವತ್ತು ನಮ್ಮ ಆಡಳಿತ ಮಂಡಳಿಯ ಮೂಲಕ ಹಾಗೂ ನಮ್ಮ ಉಪನ್ಯಾಸಕ ಮಿತ್ರರು ನಾವು ಈಕೆಯನ್ನು ಸನ್ಮಾನಿಸ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಗೌರವ ತರ್ತಕ್ಕಂಥ ವಿಚಾರ. ಆತ್ಮೀಯರೇ, ಇವತ್ತು ನಮ್ಮ ಈ ವಾಣಿಜ್ಯ ವಿಭಾಗದಿಂದ ಈ ಮಗು ಇವತ್ತು ಶೈಕ್ಷಣಿಕವಾಗಿ ಇಡೀ ತಾಲೂಕಿಗೆ ಹೆಚ್ಚು ಅಂಕವನ್ನು ತಂದಿರತಕ್ಕಂಥದ್ದು ನಮಗೆ ತೃಪ್ತಿ ತಂದಿದೆ. ಅದೇ ರೀತಿ ನಿರಂತರವಾಗಿ ನಮ್ಮ ಈ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳು ಪ್ರತಿ ವರ್ಷ ರಾಜ್ಯ ಮಟ್ಟಕ್ಕೆ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ಇವತ್ತು ಕ್ರೀಡಾ ವಿಭಾಗದಲ್ಲಿ ಇವತ್ತು ರಾಜ್ಯ ಮಟ್ಟದಲ್ಲಿ ಪ್ರತಿನಿಧಿಸ್ತಾ ಇರ್ತಕ್ಕಂಥದ್ದು ನಮಗೆ ಸಂತೋಷದ ವಿಚಾರ. ಹಾಗಾಗಿ ಇವತ್ತು ಈ ಮಗು ಇಡೀ ತಾಲೂಕಿಗೆ ಹೆಚ್ಚು ಅಂಕವನ್ನು ಪಡ್ಕೊಂಡಿರ್ತಕ್ಕಂಥದ್ರಿಂದ ಮಾನಸರವರ ಭವಿಷ್ಯತ್ತು ತುಂಬ ಉತ್ತಮವಾಗಿರಲಿ. ಹಾಗೆ ಆಕೆಯನ್ನು ನಮ್ಮ ಕಾಲೇಜಿಗೆ ದಾಖಲು ಮಾಡಿರ್ತಕ್ಕಂಥ ಅವರ ತಂದೆ ತಾಯಿಯವರು, ಅವರಿಗೆ ನಾನು ಹೃದಯಪೂರ್ವಕವಾಗಿ ಇವತ್ತು ಗೌರವವನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈ ಅಂಕಗಳನ್ನು ಪಡೆಯಲಿಕ್ಕೆ ಸಹಕರಿಸಿರ್ತಕ್ಕಂಥ ನಮ್ಮೆಲ್ಲ ಉಪನ್ಯಾಸಕ ಮಿತ್ರರು, ಪ್ರತಿ ವಿಷಯವಾರು ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ಎಲ್ಲ ಕಾರಣೀಭೂತರಾಗಿರ್ತಕ್ಕಂಥವರನ್ನು ನಾನು ಗೌರವ ಸಮರ್ಪಣೆ ಸಲ್ಲಿಸ್ತಾ ಅವಕಾಶ ಮಾಡಿದ್ದಕ್ಕೆ ನಮಸ್ಕಾರ.
ಸ್ವಲ್ಪ ಜೋರಾಗಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಾನಸ. ನಾನು ಅಕ್ಷರ ಪದವಿ ಪೂರ್ವ ಕಾಲೇಜಿನಲ್ಲಿ ವಾಣಿಜ್ಯ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದು, 586 ಅಂಕಗಳನ್ನು 2023-24ನೇ ಸಾಲಿನಲ್ಲಿ ತಗೊಂಡಿರ್ತೀನಿ. I am grateful for my achievement to secure first place in taluk. It is all due to the encouragement and dedication and cooperation given by all the lecturers. ನನಗೆ 586 ಅಂಕಗಳನ್ನ ತೊಗೊಳಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. Because ತೊಗೊಂಡಿದ್ದೀನಿ ಅಂತಂದರೆ it's all because of my lecturers. ನಮ್ಮ ಕಾಲೇಜಲ್ಲಿ ಕಾಮರ್ಸ್ ಡಿಪಾರ್ಟ್ಮೆಂಟಲ್ಲಿ ತೊಗೊಳ್ಳೋದಾದರೆ ಎಲ್ಲ.
ಎಜುಕೇಷನ್ ಅಂತಂದರೆ not only marks, ಎಲ್ಲರೂ ಏಮ್ ಅಂತ ಒಂದು ಇಟ್ಕೊಂಡು ಇಲ್ಲಿ ಬಂದಿರ್ತಾರೆ. ಸ್ಟಡೀಸ್ ಒಂದೇ ಮ್ಯಾಟರ್ ಆಗಲ್ಲ, ಬಟ್ ಎನ್ವೈರ್ಮೆಂಟ್, ಇಲ್ಲಿ ನಮ್ಮನ್ನು ಹೆಂಗೆ ನೋಡ್ಕೊಳ್ತಾರೆ ಅದು that will matters a lot. ನಮ್ಮೆಲ್ಲ lecturers been supporting throughout the year. ನಾನು ಎಷ್ಟಾದರೂ ಹರ್ಡಲ್ಸ್ ಬರಲಿ, ನಮ್ಮ ಮನೇಲಾಗಿರ್ಬೋದು, ಸಮ್ವೇರ್ ಡಿಸಪಾಯಿಂಟ್ ಆದರೂ ಸಮೇತ they always been encouraging. ಯಾವಾಗಲೂ ಅಷ್ಟೇ they are encouraging for me. ಎಲ್ಲರೂ ಹೇಳ್ತಾರೆ, what is that, education is a weapon which we use to change the world ಅಂತ. ಬಟ್ ನಮ್ಮ ಕಾಲೇಜಲ್ಲಿ ಹೇಳ್ಕೊಟ್ಟಿರೋದೇನಂತಂದರೆ not only the education, but where the education is value best, ಅವಾಗ ಮಾತ್ರ ನಾವು ಯೂಸ್ ಮಾಡ್ಬೋದು ಚೇಂಜ್ ಮಾಡೋದಕ್ಕೆ ವರ್ಲ್ಡ್ನ ಅಂತ ಹೇಳ್ಬಿಟ್ಟಂತ. So I am thankful for all my lecturers for being with me throughout the year and supporting throughout the year. Thank you.
ಈಗ ನೆಕ್ಸ್ಟು PUCಯಲ್ಲಿ ಇರೋರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀಯಮ್ಮ ನೀನು ಈಗ ಇಷ್ಟು ಅಂಕ ಪಡೆಯೋದ್ರ ಮೂಲಕ?
ಅವ್ರು ಯಾವ ಥರ ಅಚೀವ್ಮೆಂಟ್ ಮಾಡೋಕ್ಕೆ ಇಲ್ಲ ಸರ್.
ಪ್ರಿಪೇರ್ ಮಾಡ್ಕೊಬೇಕು, ಹಾಗೆಯೇ ಟೆಕ್ಸ್ಟ್ ಬುಕ್ ರೆಫರ್ ಮಾಡಬೇಕು ಆ್ಯಂಡ್ ಪ್ರತಿದಿನ ಏನು ಮಾಡ್ತಾ ಇರ್ತಾರೆ ಅದನ್ನು ಕವರ್ ಮಾಡ್ಕೊತಾ ಇರಬೇಕು. ಫಸ್ಟು ಕಾನ್ಸೆಪ್ಟ್ನ ಅರ್ಥ ಮಾಡ್ಕೊಬೇಕು, ಕಟ್ ಮಾಡೋದಲ್ಲ. ಹಾಗೆಯೇ ಡೌಟ್ಸ್ನ ಕೇಳಬೇಕು, ಡೌಟ್ಸ್ನ ಕ್ಯಾರಿ ಮಾಡೋದಲ್ಲ. ಲಾಸ್ಟ್ ಮೂಮೆಂಟಲ್ಲಿ ಎಫರ್ಟ್ಸ್ ಹಾಕ್ತೀನಿ ಅಂತಂದ್ರೆ ಅಲ್ಲ, ಲಾಸ್ಟ್ ಮೂಮೆಂಟಲ್ಲಿ ಎಕ್ಸಾಮ್ ಯಾವಾಗಿದೆ ಯಾವ ಥರ ಓದ್ಕೊಳ್ತೀರೋ ಫ್ರಮ್ the day first ಬಿಗಿನಿಂಗಿಂದನೂ ಹಾಗೆ ಓದ್ಕೊಂಡ್ರೆ ಪ್ರಾಬ್ಲಮ್ಸ್ ರೈಸ್ ಆಗಲ್ಲ. ಹಾರ್ಡ್ ವರ್ಕ್ ಇದ್ದರೆ definitely the result will be there with us ಅಂತ ಹೇಳ್ಬೋದು.
ನೆಕ್ಸ್ಟು ನಿಮ್ಮ ಅಚೀವ್ಮೆಂಟು ಏನಾಗಬೇಕಂತ ಗುರಿ ಇದೆ?
ನಾನು IIM ಮಾಡಬೇಕು ಅಂದ್ಕೊಂಡಿದ್ದೀನಿ.
IIT.
Indian institute of ಮ್ಯಾನೇಜ್ಮೆಂಟಲ್ಲಿ ಓದಬೇಕು ಅಂದ್ಕೊಂಡಿದ್ದೀನಿ.
ಮತ್ತು ಪೋಷಕರು ರೆಕಗ್ನೈಸ್ ಆಗಿರ್ತಕ್ಕಂಥ ಶಾಲೆ ಅಥವಾ ಕಾಲೇಜುಗಳಿಗೆ ಸೇರಿಸಿದ್ರೆ ಮಾತ್ರ ಉತ್ತಮ ಅಂಕ ಮತ್ತು ಉತ್ತಮ ರಿಸಲ್ಟ್ ಬರೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಸೊ ಈ ಕಾಲೇಜ್ ಅನ್ನೋದು ಒಂದು ಸ್ವಲ್ಪ ಇನ್ನೂ ರೆಕಗ್ನೈಸ್ ಆಗಿಲ್ಲ. ಸೊ ಆದರೂ ಇದು ಶಿಡ್ಲಘಟ್ಟ ತಾಲೂಕಿಗೆ ಫಸ್ಟ್ ಬಂದಿದೆ. ಸೊ ಅದಕ್ಕೆ ನೀವು ಏನು ಹೇಳ್ತೀರಿ?
ಇಲ್ಲ, ನಮ್ಮ ಕಾಲೇಜು ಕಲ್ಚರಲ್ ಇವೆಂಟ್ಸಲ್ಲಾಗಿರ್ಬೋದು, ಸ್ಪೋರ್ಟ್ಸಲ್ಲಾಗಿರ್ಬೋದು, ಪ್ರತಿ ವರ್ಷ ತನ್ನದೇ ಆದಂಥ ಡೆಡಿಕೇಶನ್ ಮತ್ತು ಮಕ್ಕಳನ್ನ ಕೊಡ್ತಾನೆ ಬಂದಿದೆ. ಮಾರ್ಕ್ಸಲ್ಲಿ ಸ್ವಲ್ಪ ಹಿಂದೆ ಇರ್ಬೋದು, ಬಟ್ ಆ ಟೀಚರ್ಸ್ ಬಾಂಡಿಂಗ್ನ ನಾವು ಇಲ್ಲಿ ಬಿಟ್ಟರೆ ಬೇರೆಲ್ಲೂ ತೊಗೊಳಕ್ಕೆ ಸಾಧ್ಯ ಇಲ್ಲ. ನಾನು ನಮ್ಮ ಕಾಲೇಜ್ ರೆಕಗ್ನೈಸ್ ಆಗಿಲ್ಲ, ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅಂತ ಯಾವತ್ತೂ ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ. ಆ್ಯಂಡ್ ನನಗೆ ಎಜುಕೇಷನ್ ಸಿಕ್ಕಿಲ್ಲ ಅಂತಲೂ ನಾನು ಹೇಳೋದಿಲ್ಲ. ಯಾವತ್ತೂ ನನಗೆ ಇಲ್ಲಿ ಎಜುಕೇಷನ್ ಅನ್ನೋದು ಕೊರತೆ ಇದೆ ಅಂತಲೂ ಅನಿಸಿಲ್ಲ. ಪ್ರತಿದಿನ ನನ್ನ ಕಾಲೇಜಿಗೆ ಖುಷಿಯಾಗೇ ಬರ್ತಾಯಿದೆ. ಈವನ್ ಟುಡೇ ಆಲ್ಸೋ ನನಗೆ ಏನು ಮಾರ್ಕ್ಸ್ ಬಂದಿದೆ ಅದು ನನಗೆ ಖುಷಿನೇ ಇದೆ. ಸೊ ಡೆಫಿನೆಟ್ಲಿ ಇಲ್ಲಿ ಬಂದರೆ ಅವ್ರು ಯಾವತ್ತೂ ಬೇಜಾರು ಪಡುವಂಥ ಅವಶ್ಯಕತೆ ಇರಲ್ಲ. ಡೆಫಿನೆಟ್ಲಿ ಅವ್ರ ಮಾರ್ಕ್ಸ್ ಅವ್ರಿಗೆ ಸ್ಯಾಟಿಸ್ಫೈ ಆಗುತ್ತೆ. They will be happy in their life. So ಫ್ಯೂಚರ್ಗೆ vision ಅನ್ನೋದು ನಮ್ಮ ಕಾಲೇಜಲ್ಲಿ ಕೊಡ್ತಾರೆ. ಓಕೆ.
ಬಂದು ಬಾಯಿ ಬಡ್ಕೊಂಡು ಹೋಗಿ ಸಾಯಿ.